ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ತಾಲೂಕಿನ ವಾಜಮಂಗಲದಲ್ಲಿರುವ ಶ್ರೀ ರಾಘವೇಂದ್ರ ಪಿಸಿ ಪಬ್ಲಿಕ್ ಶಾಲೆಯಲ್ಲಿ 2026-27ನೇ ಸಾಲಿನ ಪ್ರವೇಶ ಆರಂಭಗೊಂಡಿದ್ದು ಮೈಸೂರು ಜಿಲ್ಲೆ ವ್ಯಾಪ್ತಿಯಲ್ಲಿ ನಿವಾಸಿಯಾಗಿರುವ ಬಡತನ ರೇಖೆಗಿಂತ ಕಡಿಮೆ ಇರುವ ಯಾವುದಾದರೂ ಒಂದು ಮಗುವಿಗೆ ಉಚಿತ ಶಿಕ್ಷಣ ನೀಡಲು ತೀರ್ಮಾನಿಸಲಾಗಿರುತ್ತದೆ ಆದ ಕಾರಣ ಸೂಕ್ತವಾದ ದಾಖಲೆಗಳೊಂದಿಗೆ ಶಾಲೆಯ ಪ್ರಾಂಶುಪಾಲರನ್ನ ಭೇಟಿ ಮಾಡಬಹುದಾಗಿರುತ್ತದೆ ಎಂಬುದಾಗಿ ಸಂಸ್ಥಾಪಕರಾದ ಚೇತನ್ ಗೌಡರವರು ಪ್ರಕಟಣೆಯಲ್ಲಿ ತಿಳಿಸಿರುತ್ತಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚೇತನ್ ಗೌಡ ಅಂತ. ಎಸ್ ಎಂ ಕೃಷ್ಣ ಆಲ್ ಇಂಡಿಯಾ ಪ್ರೆಸಿಡೆಂಟ್ ಮಾತಾಡ್ತಿರೋದು. ಸ್ವಂತ ಊರು ಬಂದು ಮಂಡ್ಯ ಪಕ್ಕ ಗೆಜ್ಜೆಗೆರೆ. ನಾವೊಂದು ಶಿಕ್ಷಣ ಸಂಸ್ಥೆ ನಡೆಸ್ತಿದ್ದೀವಿ. ಅದರಲ್ಲಿ ಒಂದು ಬಡವ್ರ ಮಕ್ಕಳಿಗೆ ಉಚಿತವಾಗಿ ಒಂದು ಶಿಕ್ಷಣ ಮಾಡುವ ಅನ್ಕೊಂಡಿದ್ದೀವಿ ಈ ವರ್ಷದಿಂದ. ಯಾಕೆಂದ್ರೆ ಈಗ ಮಾರ್ಚ್ ಆಮೇಲೆ ಅಡ್ಮಿಷನ್ ಶುರು ಆಯ್ತಿದೆ. ಯಾವುದೇ ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಎಲ್ಲಿವರೆಗೂ ವಿದ್ಯಾಭ್ಯಾಸ ಐತೆ ಪ್ರೆಸೆಂಟ್ಲಿ, ಅಲ್ಲಿವರೆಗೂ ಆ ಮಗುಗೆ ಫ್ರೀಯಾಗಿ ಓದಿಸ್ಕೊಡೋ ಜವಾಬ್ದಾರಿ ನಮ್ಮ ವಿದ್ಯಾಸಂಸ್ಥೆದು. ರಾಘವೇಂದ್ರ PC public ಸ್ಕೂಲಿಂದ ಆ ಮಕ್ಕಳು, ಆ ಮಗುಗೆ ಹೆಣ್ಣಾಗಲಿ ಗಂಡಾಗಲಿ ಯಾರೇ ಆಗಿರಲಿ, ಅದು ನಮ್ಮ ಪೂರ್ಣ ನಾವೆಲ್ಲ ತನಿಖೆ ಇದರ ಥರ ಮಾಡಿ, ಆ ಮಗು ತೀರಾ ಬಡತನ ಅಂದೆ ಆ ಮಗುಗೆ ಫ್ರೀ ವಿದ್ಯಾಭ್ಯಾಸ ಮಾಡಿಕೊಡ್ತೀವಿ. ಎವ್ರಿಥಿಂಗು, ಹಬ್ಬಕ್ಕೆ ಬಟ್ಟೆ, ಅವ್ರ ಸ್ಕೂಲ್ ಬಟ್ಟೆ, ಬ್ಯಾಗು ಇಂದ ಹಿಡಿದು ಪೆನ್ನಿಂದ ಹಿಡಿದು ಎಲ್ಲ ನಮ್ಮದೇನೆ. ದೂರ ಎಲ್ಲ ಓನ್ಲಿ ಅರೌಂಡ್ ಮೈಸೂರು ಸಿಟಿ. ನಾವು ಇನ್ನೂ ಹಾಸ್ಟೆಲ್ ಫೆಸಿಲಿಟಿ ಮಾಡಿಸಿಲ್ಲ. ಇನ್ನೂ 2 ಇಯರ್ಸ್ ಆಯ್ತದೆ. ಸ್ಕೂಲ್ ಅಂದ್ರೆ ಗೊತ್ತು, ಈಗ ಶುರು ಆಯ್ತಿರೋದು. ಸ್ವಲ್ಪ ಇವೆಲ್ಲ ಐತೆ. ಆಫ್ಟರ್ 2 ಇಯರ್ಸ್ ಆಮೇಲೆ ಮಾಡುವ. ಈಗ ಸದ್ಯಕ್ಕೆ ಮೈಸೂರು ವ್ಯಾಪ್ತಿ. ಸ್ಕೂಲ್ ಬಿಟ್ಟಾಮೇಲೆ ಅವ್ರು ತಾವು ಪಾಪುನ್ ಕರ್ಕೊಂಡು ಮನೆಗೆ ಹೋಗ್ಬೇಕು. ಆ English medium, CBS syllabus ಇರೋ ಇಂಗ್ಲೀಷ್ ಮೀಡಿಯಮು ಅದು, not A Kannada medium. English ಮೀಡಿಯಮ್ಗೆ ನಮ್ಮ ಕೈಯಾಳದ ಸಣ್ಣ ಸೇವೆ ಮಾಡ್ತಿದ್ದೀವಿ ನಾವು. ಮಗು ದತ್ತು ಅಂತೇಳಿ ಉಚಿತವಾಗಿ ಓದಿಸೋಕೆ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಎಲ್ಲಿವರೆಗೂ ಐತೆ, ನಾಳೆ ದಿನ ಭಗವಂತ ಎಲ್ಲಿವರೆಗೂ ಕೊಟ್ಟವನು ಅಲ್ಲಿವರೆಗೂ ವಿದ್ಯಾಸಂಸ್ಥೆ ಓದಿಸೋಕೆ. ದತ್ತು ಅಲ್ಲ, ಬರೀ ಓದಿಸೋಕೆ ಮಾತ್ರ. ಅವ್ರು ಏನು ಮಾಡ್ಬೇಕಂದ್ರೆ ಅವ್ರದ್ದು ಏನೇನು ಮೂಲವತ್ತು ಡಾಕ್ಯುಮೆಂಟ್ ಇರ್ತದೆ, ಅದು ತಗೊಬಂದು ನಮ್ಮ ಪ್ರಿನ್ಸಿಪಲ್ ನಂಬರ್ ಡಿಸ್ಪ್ಲೇದು ಇರ್ತದೆ. ಅವ್ರು ಕೊಟ್ಟ ಮೇಲೆ ನಾವು ಮೂಲತಃ ತನಿ ಒಂದು ಎನ್ಕ್ವೈರಿ ಮಾಡಿ ಸೀಟ್ ಕೊಡ್ತೀವಿ. ಅದು English medium with CBS syllabus. 1 ರೂಪಾಯಿನೂ ಕೊಡಂಗಿಲ್ಲ. ಅಪ್ಲಿಕೇಶನ್ ಕಾಸು 1 ರೂಪಾಯಿ ಕೊಡಂಗಿಲ್ಲ. ನಮಸ್ಕಾರ.